ನಮಸ್ತೆ ಎಲ್ರಿಗೂ. ಬಹಳ ದಿನಗಳ ನಂತರ ನನ್ನ ಕರೆಂಟ್ ಸ್ಕಿನ್ ಕೇರ್ ರೂಟೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ವಾರಕ್ಕೊಮ್ಮೆ ಮಾಡುವಂಥ ನನ್ನ ಸ್ಕಿನ್ ಕೇರ್ ರೂಟೀನ್ ಹೇಗಿರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಈ ರೂಟೀನಿಂದ ನನಗೆ ಒಂದು ಕಂಪ್ಲೀಟ್ ಗ್ಲೋ ಮೇಕ್ ಓವರ್ ಸಿಗುತ್ತೆ. ಹೇಗಿಂದ ಹೇಗೆ ಚೇಂಜ್ ಆಗುತ್ತೆ ಅನ್ನೋದನ್ನು ನೀವೇ ನೋಡ್ಬೋದು. ನನ್ನ ಫೇಸ್ ಈಗ ತುಂಬಾ ರಫ್ ಆಗಿ ಫೀಲ್ ಆಗ್ತಿದೆ because of the facial hair. So ನಾನು ರುಟೀನ್ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಫೇಸ್ ವಾಶ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೆಟಾಫಿಲ್ನ ಜೆಂಟಲ್ ಕ್ಲೆನ್ಸರ್ ನಾನು ದಿನಾಗಲೂ ಯೂಸ್ ಮಾಡ್ತೀನಿ, because ಇದು ತುಂಬಾ ಮೈಲ್ಡ್ ಆ್ಯಂಡ್ ಜೆಂಟಲ್ ಆಗಿರುತ್ತೆ. ಮತ್ತು ಇದೇನೆಂದರೆ ಇದರ ಸ್ಪೆಷಾಲಿಟಿ ಒಂಚೂರು ನೊರೆ ಬರೋದಿಲ್ಲ, ಒಂಥರ ಕ್ಲೆನ್ಸಿಂಗ್ ಬಾಮ್ ಥರ. ಅಂದರೆ ನೋಡಿ, ಈ ಥರ ಆಯ್ಲಿ ಆಯ್ಲಿ ಆಗಿರುತ್ತೆ. ಬಟ್ ಇದರಿಂದ ಫೇಸ್ ವಾಶ್ ಮಾಡಿದ ನಂತರ ನಿಜವಾಗ್ಲೂ ನನ್ನ ಸ್ಕಿನ್ ತುಂಬಾ ಸಾಫ್ಟ್ ಆ್ಯಂಡ್ ಸಪ್ಪಲ್ಲಾಗಿ ಫೀಲ್ ಆಗುತ್ತೆ. ಯಾವುದೇ ಒಂದು ಡ್ರೈನೆಸ್ ಆಗಿರ್ಬೋದು, ಆ ಒಂದು ರಫ್ ಫೀಲಿಂಗ್ ಆ ಥರ ಏನೂ ಅನ್ಸೋದಿಲ್ಲ. ನನ್ನ ಸ್ಕಿನ್ನಿನ ನ್ಯಾಚುರಲ್ ಆಯಿಲ್ ಏನಿದೆ ಅದು ಹಾಗೇ ಇರುತ್ತೆ. ಒಂದು ಕ್ಲೀನ್, ಏನು ಹೇಳೋದು, ಕ್ಲೀನ್ ಸ್ಕಿನ್ನ ಕೊಡುತ್ತೆ. ಸೊ ಗೈಸ್, ಇವಾಗ ನನ್ನ ಫೇಸ್ ವಾಶ್ ಮಾಡಿದ ನಂತರ ನನ್ನ ಸ್ಕಿನ್ ಕೇರ್ ರೂಟೀನ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ನೀವು ನೋಡ್ತಿದ್ದೀರಲ್ಲ, ಫೇಸ್ ವಾಶ್ ನಾನು ಮಾಡ್ತಾ ಮಾಡ್ತಾ ಯಾವುದೇ ಒಂದು ಫೋಮ್ ಇರಲಿ, ನೊರೆ ಇರಲಿ, ಏನೂ ಬರ್ತಿಲ್ಲ. Just it's like some cleansing balm. ನನ್ನ ವಾಯ್ಸ್ ಏನಾದರೂ ಡಿಫ್ರೆಂಟಾಗಿದ್ದರೆ, ನಿಮಗೇನಾದರೂ ಇರಿಟೇಟ್ ಆಗ್ತಿದ್ರೆ ನಿಜವಾಗ್ಲೂ ಸಾರಿ, because ತುಂಬಾ ಕೆಮ್ಮಲಿದೆ ಮತ್ತು ತುಂಬ ಜ್ವರ ಇದೆ, ಅದಕ್ಕೋಸ್ಕರ. ಸೊ ಎಕ್ಸ್ಕ್ಯೂಸ್ ಮೀ ಏನಾದರೂ ನಿಮಗೆ ಇರಿಟೇಷನ್ ಆದರೆ. ಸೊ ಹೀಗಂತ ಹೇಳ್ತಾ ವೀಡಿಯೋನ ಮುಂದುವರ್ಸೋಣ. ಈಗ ನಾನು ಫೇಸ್ ವಾಶ್ ಮಾಡಿದ ನಂತರ ಇನ್ಸ್ಟೆಂಟಾಗಿ ನನ್ನ ಫೇಸ್ ಹೇಗಿದೆ ನೀವು ನೋಡ್ಬೋದು. ಸಾಫೆಯ deep purifying nose strips use ಮಾಡ್ತಿದ್ದೀನಿ. ಇದನ್ನು ನಾನು ವಾರಕ್ಕೊಮ್ಮೆ ಯೂಸ್ ಮಾಡ್ತೀನಿ, ಒಂದೊಂದು ಸರಿ ಹದಿನೈದು ದಿನಕ್ಕೊಮ್ಮೆ ಕೂಡ ಯೂಸ್ ಮಾಡ್ತೀನಿ. ಎಲ್ಲಿನ ಯಾವಾಗ ನನಗೆ ಬ್ಲ್ಯಾಕ್ ಹೆಡ್ಸ್ ಕಾಣುತ್ತೆ ಆಗ ಯೂಸ್ ಮಾಡ್ತೀನಿ. ನೋಡಿ, ಇದೊಂದು ಬ್ಲ್ಯಾಕ್ ಕವರ್ ಮೇಲೆ ಅಂಟಿಸಿ ಈ ರೀತಿ ಕೊಟ್ಟಿರ್ತಾರೆ. ಇದನ್ನು ಹೇಗೆ ಯೂಸ್ ಮಾಡೋದು ತೋರಿಸ್ತೀನಿ ನೋಡಿ. ನೋಸ್ನ ವೆಟ್ ಮಾಡ್ಕೊಳ್ಳಿ ಇದನ್ನು ಯೂಸ್ ಮಾಡುವಾಗ, because ಅದು ಒದ್ದೆ ಇರುವಾಗಲೇ ಈ ಸ್ಟಿಕ್ಕರ್ ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಸೊ ಈ ರೀತಿ ಇದನ್ನು ಪೀಲ್ ಮಾಡಬೇಕಾಗತ್ತೆ. ಹೀಗೆ ಪೀಲ್ ಮಾಡಿದ ನಂತರ ಅದ್ರ ಪ್ಯಾಕೆಟ್ ಹಿಂದೆಯೇ ಇರುತ್ತೆ ಇದನ್ನು ಹೇಗೆ ಅಂಟಿಸ್ಕೊಳ್ಳೋದಂತ. ನೋಡಿ, ಈ ರೀತಿ ಅಂಟಿಸ್ಕೋಬೇಕಾಗತ್ತೆ. ಅಂದರೆ ಹಂಪಿರೋ ಕಡೆ ಮುಂದೆ ಬರಬೇಕು. ಸೊ ವಿ ಶೇಪ್ ಏನಿದೆ ಅದು ಮೇಲೆ ಹೋಗಬೇಕು. ಹೀಗೆ ನನಗೆ ಎಲ್ಲೆಲ್ಲಿ ಬ್ಲ್ಯಾಕ್ ಹೆಡ್ಸ್ ಇದೆ ಅಲ್ಲಿ ನಾನು ಹಾಕ್ತೀನಿ. ಸೊ ಇದೇ ಒಂದು ಸಾಫೆಯ ಬ್ಲ್ಯಾಕ್ ಹೆಡ್ ಎಲಿಮಿನೇಟಿಂಗ್ ಸ್ಟ್ರಿಪ್ಪು ಚಿಂದು ಬರುತ್ತೆ ಮತ್ತು ಫೋರ್ ಹೆಡ್ದು ಬರುತ್ತೆ ಇದ್ರ ಜೊತೆ. ಅದನ್ನು ಕೂಡ ಟ್ರೈ ಮಾಡ್ಬೋದು. ನಂಗೆ ಬರೀ ನೋಸ್ ಮೇಲೆ ಇರೋದ್ರಿಂದ I just use nose strips. ಇದರಿಂದ ನೋಡಿ ಫಿಫ್ಟೀನ್ ಮಿನಿಟ್ಸ್ ಬಿಡಬೇಕು ಅಂತ ಇರುತ್ತೆ. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಾನು ಹತ್ತು ನಿಮಿಷ ಬಿಟ್ಬಿಟ್ಟು ಮತ್ತೆ ಸಿಗ್ತೀನಿ. ಸೊ ಈಗ ನಾನು ರಿಮೂವ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಅಂಟ್ಕೊಂಡಿರತ್ತಿದು. ಪೀಲ್ ಮಾಡಿದ ತಕ್ಷಣ ಇದು ನಿಮ್ಮ ಸ್ಕಿನ್ ಮೇಲಿರುವಂಥ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಇದೆಲ್ಲ ನೀಟಾಗಿ ಇದರಲ್ಲಿ ಅಂಟ್ಕೊಬಿಟ್ಟಿರತ್ತೆ. ಸೊ Easiest way of removing black heads ಅಂತಲೇ ಹೇಳ್ಬೋದು. ತುಂಬ ಸಾಫ್ಟಾಗಿ ಫೀಲ್ ಆಗುತ್ತೆ ನನ್ನ ನೋಸ್. ಸೊ ಇವಾಗ ನಾನು ತೋರಿಸ್ತೀನಿ ನೋಡಿ, ಹತ್ತಿರದಲ್ಲಿ ಕಾಣಿಸ್ತಿದೆಯಲ್ವಾ, ಇದೆಲ್ಲ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸು, ಚುಕ್ಕೆ ಚುಕ್ಕೆ ಡಾಟ್ ಡಾಟ್ ಎಷ್ಟು ಚೆನ್ನಾಗಿ ಬಂದಿರುತ್ತೆ ನೋಡಿ. ಸೊ ಇದು ನನ್ನ method of removing black head, white heads. Obviously ನಾನು ಯೂಸ್ ಮಾಡುವಂಥ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಕೂಡ ಪೋರ್ಸ್ನೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಬಟ್ ಈ ರೀತಿ ನಾನು ವಾರಕ್ಕೊಮ್ಮೆ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾನು ಯಾವುದೇ ಒಂದು ಪಾರ್ಲರ್ಗೆ ಹೋಗೋದಿಲ್ಲ, I do all this at home itself. ಈಗ ವೆಟ್ ವೈಪ್ಸ್ ತೊಗೊಂಡು ನಾನು ಮೂಗಿನ ಮೇಲೆ ಒರೆಸ್ತಾ ಇದ್ದೀನಿ, because ಒಂದು ಬ್ಲ್ಯಾಕ್ ಸ್ಪಾಟ್ ಇರುತ್ತೆ ಸ್ಟಿಕ್ಕರ್ನದು, ಅದಕ್ಕೋಸ್ಕರ. ಈಗ ಈ ಒಂದು ಟ್ವೀಸರ್ ಏನಿದೆ ನೋಡಿ, ಇದನ್ನು ತೊಗೊಂಡು ನನಗೆ ಚಿನ್ ಮೇಲಿರುವಂಥ ದಪ್ಪ ಹೇರ್ನ ನಾನು ಈ ರೀತಿ ಪ್ಲಕ್ ಮಾಡ್ತೀನಿ. ಈಗ ಏನಕ್ಕಪ್ಪ ಟ್ವೀಸರ್ನ ಯೂಸ್ ಮಾಡ್ತೀನಂದರೆ, ಇವಾಗ ನಾನು ಇದಾದ ನಂತರ ಫೇಸ್ ಶೇವಿಂಗ್ ಮಾಡ್ತೀನಿ. ಫೇಸ್ ಶೇವಿಂಗ್ ಮಾಡುವಾಗ ನೀವು ಗಮನದಲ್ಲಿಟ್ಕೊಳ್ಳಿ, ಫೇಸ್ ಶೇವಿಂಗ್ ಮಾಡುವಾಗ ಸ್ಕಿನ್ನಿನ ಸರ್ಫೇಸ್ ಮೇಲಿರೋ ಕೂದಲು ಈಸಿಯಾಗಿ ಬರುತ್ತೆ. ಇದು ಕೂಡ ಈಸಿಯಾಗಿ ಬರುತ್ತೆ, ಬಟ್ ದಪ್ಪ ಇರುವಂಥ ಕೂದಲು ಯೂಶ್ವಲಿ ಚಿನ್ ಏರಿಯಾನಲ್ಲಿರುತ್ತೆ, ಒಂದು ಎರಡು ಮೂರು ನಾಲ್ಕೈದು ಕೂದಲು. ಅದನ್ನು ನಾವು ಬುಡದ ಸಮೇತ ಈ ರೀತಿ ಪ್ಲಕ್ಕರಲ್ಲಿ ರಿಮೂವ್ ಮಾಡೋದ್ರಿಂದ ಈ ಒಂದು ಹೇರ್ ಗ್ರೋತ್ ಸ್ವಲ್ಪ ಸ್ಲೋ ಆಗುತ್ತೆ ಮತ್ತು ಅಷ್ಟು ಶಾರ್ಪ್ ಇರೋದಿಲ್ಲ. ಸೊ ಸೇಮ್ ಲೈಕ್ ಥ್ರೆಡ್ಡಿಂಗ್ ಅನ್ಕೋಬೋದು ನೀವು. ಥ್ರೆಡ್ಡಿಂಗ್ ಮಾಡಿದಾಗಲೂ ಅಷ್ಟೇ ಹೇರ್ ಗ್ರೋತ್ ಸ್ಲೋ ಆಗುತ್ತೆ. ಫೇಸ್ ಶೇವಿಂಗ್ ಮಾಡಿದಾಗ ಫಾಸ್ಟ್ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ, ಅಂದರೆ ಥಿಕ್ಕಾಗಿ ಬರುತ್ತೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಆ ಥರ ಎಲ್ಲ ಏನೂ ಆಗೋದಿಲ್ಲ, ಭಯ ಪಡಬೇಡಿ. ಸೊ ಏನಂದರೆ ದಪ್ಪ ಇರುವಂಥ ಕೂದಲು ಬುಡದಿಂದ ಬಂದಾಗ ಆ ಕೂದಲು ಶಾರ್ಪಾಗಿ ಆಗಲಿ, ರಫಾಗಿ ಮತ್ತು ಫಾಸ್ಟಾಗಿ ಗ್ರೋತ್ ಇರೋದಿಲ್ಲ. ಸೊ ಒಂದು ಸರ್ಟನ್ ದಪ್ಪ ಕೂದಲು ಮಾತ್ರ ನನ್ನ ಚಿನ್ ಏರಿಯಾ ಮೇಲೆ ಪ್ಲಕ್ಕರಿಂದ ರಿಮೂವ್ ಮಾಡಿಬಿಟ್ಟು ವಾವ್ನ ಆ್ಯಲೋವೆರಾ ಜೆಲ್ನ ಯೂಸ್ ಮಾಡಿಕೊಂಡು ಫುಲ್ ಫೇಸ್ ಮೇಲೆ ಅಪ್ಲೈ ಮಾಡಿ ಫೇಸ್ ಶೇವಿಂಗ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋನಲ್ಲಿ ನಾನು ಯೂಸ್ ಮಾಡ್ತಿರೋವಂಥ ಯಾವುದೇ ಒಂದು ಪ್ರಾಡಕ್ಟ್ಸು ಸ್ಪಾನ್ಸರ್ಡ್ ಅಲ್ಲ, ಅಂದರೆ ಯಾವುದೇ ಒಂದು ಪ್ರಮೋಷನ್ ವೀಡಿಯೋ ಅಲ್ಲ. ನನ್ನ ಸ್ಕಿನ್ ಕೇರ್ ರೂಟೀನಲ್ಲಿ ಹಾನೆಸ್ಟಾಗಿ ಯೂಸ್ ಮಾಡುವಂಥ ಪ್ರಾಡಕ್ಟ್ಸ್. ವಾವ್ನ ಸ್ಕಿನ್ ಕೇರ್ ಜೆಲ್ ನಾನು ತುಂಬ ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ, ಎಸ್ಪೆಷಲಿ ಶೇವಿಂಗಿಗೆ ಮತ್ತು ನನ್ನ ಹೇರ್ ಸಿರಮಲ್ಲಿ ಒಂದೊಂದು ಸರಿ D I Y hair serum ಮಾಡಿದಾಗ ಮತ್ತು ಫೇಸ್ ಪ್ಯಾಕ್ ಎಲ್ಲ ಮಾಡಿದಾಗ ಈ ಒಂದು ಜೆಲ್ನ ಯೂಸ್ ಮಾಡ್ತೀನಿ. It's very nicely moisturising ಮತ್ತು ತುಂಬ ಚೆನ್ನಾಗಿದೆ, ಬಜೆಟ್ ಫ್ರೆಂಡ್ಲಿ ಕೂಡ. ಸೊ ನಾನು ಎಲ್ಲೆಲ್ಲಿ ಫೇಸ್ ಶೇವ್ ಮಾಡ್ತೀನಿ ಅಲ್ಲಿ ಹಾಕ್ಬಿಟ್ಟು ಕಾರ್ಮೆಸ್ಟ್ನ ಫೇಸ್ ರೇಸರ್ ಯೂಸ್ ಮಾಡ್ತೀನಿ ನೋಡಿ. ಇದು ಹೊಸದಾಗಿ ತರಿಸಿದ ಪ್ಯಾಕು, ಒಂದರಲ್ಲಿ ಮೂರಿರುತ್ತೆ. ಸೊ ಇದನ್ನು ರೀಯೂಸ್ ಮಾಡ್ಬೋದು. ರೇಸರ್ ನೋಡಿ ಯಾವತ್ತೂ ಈ ಥರ ಇರೋದನ್ನು ಚೂಸ್ ಮಾಡಿ, ಒಂದೊಂದು ಶಾರ್ಪಾಗಿರುತ್ತೆ, ಬಟ್ ಈ ಬ್ರ್ಯಾಂಡ್ನದು ಚೆನ್ನಾಗಿರುತ್ತೆ. ಸೊ ನೋಡಿ ಈ ರೀತಿ ಬೆಂಡ್ ಮಾಡಿ, ಅಂದರೆ ಥರ್ಟಿ ಡಿಗ್ರಿ ಆ್ಯಂಗಲ್ ಅಂತೀವಿ, ಆ ಥರ ಇಟ್ಕೊಂಡು ನೀವು ಫೇಸ್ನ ಶೇವ್ ಮಾಡಬೇಕಾಗತ್ತೆ. ತುಂಬ ಸ್ಕಿನ್ನನ್ನು ಕುಯ್ಕೊಳ್ಳೋ ಥರ ಇಟ್ಕೋಬೇಡಿ, ಅದನ್ನು ಮಲಗಿಸ್ಬಿಟ್ಟು ಶೇವ್ ಮಾಡಿ. ಸೊ ತುಂಬ ಈಸಿಯಾಗಿ ಎಫರ್ಟ್ಲೆಸ್ಸಾಗಿ ರಿಮೂವ್ ಮಾಡ್ಬೋದು. ಅದು ಕೂಡ ನಾನು ಆ್ಯಲೋವೆರಾ ಜೆಲ್ ಹಾಕಿರೋದ್ರಿಂದ ಇನ್ನೂ ಚೆನ್ನಾಗಿ ರಿಮೂವ್ ಮಾಡ್ಬೋದು. ಸೊ ಈಗ ನಾನು ನನ್ನ ಒಂದು ಸ್ಕಿನ್ ಕೇರ್ ರೂಟೀನ್ ನಾನು ಹೇಗೆ ಫೇಸ್ ಹೇರ್ನ ರಿಮೂವ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಿದ್ದೀನಿ. ಈ ವಿಡಿಯೋ ಮುಖಾಂತರ ನಾನು ಯಾರಿಗೂ ಫೇಸ್ ಶೇವಿಂಗ್ ಮಾಡಬೇಕು, ಪ್ಲಕ್ಕಿಂಗ್ ಮಾಡಬೇಕು, ಪಾರ್ಲರ್ಗೆ ಹೋಗಬಾರ್ದು, ಈ ಥರ ಎಲ್ಲ ನಾನೇನು ಸಜೆಸ್ಟ್ ಮಾಡ್ತಿಲ್ಲ. ನನಗೆ ಈ ಒಂದು ಮೆಥಡ್ ತುಂಬಾ ವರ್ಕೌಟ್ ಆಗಿದೆ, ಅದಕ್ಕೋಸ್ಕರ ನಾನು ಈ ಒಂದು ಮೆಥಡ್ನ ಫಾಲೋ ಮಾಡ್ತೀನಿ. ಮತ್ತು ಇನ್ನೊಂದು ವಿಚಾರ ಏನಂದರೆ, ನಾನು ಏನಕ್ಕೆ ಪಾರ್ಲರ್ಗೆ ಹೋಗೋದಿಲ್ಲ ಅಂದರೆ, I feel ಆ ಒಂದು ಮೆಥಡ್ ಈಗ back black head removal method ಆಗಿರ್ಬೋದು, ಮತ್ತು ಥ್ರೆಡ್ಡಿಂಗ್ ಆಗಿರ್ಬೋದು, ಇದೆಲ್ಲ ನನಗೆ ಏನು ಉರಿ ಆಗುತ್ತೆ. ಅಂದರೆ ಐಬ್ರೋ ಹತ್ರ ಎಲ್ಲ ಸ್ಕಿನ್ ತುಂಬ ಸಾಫ್ಟಾಗಿ ಸೆನ್ಸಿಟಿವ್ ಆಗಿರೋದ್ರಿಂದ ತುಂಬಾ ಉರಿ ಥರ ಆಗುತ್ತೆ. ಮತ್ತು ಈ ರೀತಿ ನಾನು ನೋಡಿ ಐಬ್ರೋಸ್ನ ಹೀಗೇ ನಾನು ಸುತ್ತಲೂ ಶೇಪ್ ಮಾಡ್ತೀನಿ. ಎಕ್ಸ್ಟ್ರಾಸ್ನ ರಿಮೂವ್ ಮಾಡಿಬಿಟ್ಟು ಸಿಸರಿಂದ ಎಕ್ಸ್ಟ್ರಾ ಹೇರ್ ಗ್ರೋತ್ನು ರಿಮೂವ್ ಮಾಡ್ತೀನಿ. ಸೊ ಇದು ಯಾವುದೇ ಒಂದು ಪೇಯ್ನ್ ಇರೋದಿಲ್ಲ, ಮತ್ತು ಗೆಟ್ಸ್ ಡನ್ ಸೋ ಕ್ವಿಕ್ಲಿ, ಮತ್ತು ಚಕ ಚಕ್ ಅಂತ ಆಗಿಬಿಡುತ್ತೆ. ಪಾರ್ಲರ್ಗೆ ಹೋಗೋಕ್ಕೆ ಒಂದಿನ ಪ್ಲ್ಯಾನ್ ಮಾಡಬೇಕು, ಹೋಗಿ ಆ ನೋವು ತಿನ್ನಬೇಕು, ಮತ್ತು ಐಬ್ರೋ ಎಲ್ಲ ನನಗೆ ಸ್ಕಿನ್ ಎಲ್ಲ ರೆಡ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಅಷ್ಟು ಇಷ್ಟಪಡೋದಿಲ್ಲ. I feel the method is very painful. So ಇದು ನನ್ನ ಅಭಿಪ್ರಾಯ. ನೀವು ಪಾರ್ಲರ್ಗೆ ಹೋಗಬಾರ್ದು, ಥ್ರೆಡಿಂಗ್ ಮಾಡಿಸ್ಬಾರ್ದು, ಫೇಸ್ ವ್ಯಾಕ್ಸ್ ಮಾ ಫೇಸ್ ವ್ಯಾಕ್ಸ್ ಮಾಡಿಸ್ಬೇಡಿ. I am completely against it. Face wax ಮಾಡಿದ್ರೆ ಫೇಸ್ ಮೇಲೆ ಟೈನಿ ಬಂಪ್ಸ್ ಬರುತ್ತೆ, ತು ನಿಮ್ಮ ಫೇಸ್ ತುಂಬಾ ಇರಿಟೇಟ್ ಆಗುತ್ತೆ. ಫೇಸ್ ಶೇವಿಂಗ್ ಬಂದು it's one of the safe method hair removal ಮಾಡೋದಕ್ಕೆ. ತುಂಬ ಜನ ಅಂದ್ಕೊಳ್ತೀರಾ, ಏನಪ್ಪ ಫೇಸ್ ಶೇವ್ ಮಾಡಿದ್ರೆ ಗಂಡಸ್ ಥರ ಬಂದ್ಬಿಡುತ್ತೆ, ಕೂದಲು ದಪ್ಪ ಬೀಳುತ್ತೆ ಅಂತ. It's a ಮಿತ್, ಮೂಢನಂಬಿಕೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮದು ಏನು ರೆಗ್ಯುಲರ್ ಹೇರ್ ಗ್ರೋತ್ ಇರುತ್ತೆ ಅದೇ ರೀತಿ ಬರುತ್ತೆ. ಏನಪ್ಪ ವೀಡಿಯೋ ಸಡನ್ನಾಗಿ ಬ್ರೈಟ್ ಆಗೋಯ್ತು ಅಂತ ಯೋಚನೆ ಮಾಡ್ತೀರಾ? ಈಗ ಟೈಮ್ ಬಂದು ಐದೂವರೆ ಆಗಿದೆ. ಸೂರ್ಯ ಮುಳುಗೋ ಟೈಮಲ್ಲಿ ಒಂದು ಒಂದು ಸೆಕೆಂಡ್, ಕೆಲವೊಂದಷ್ಟು ಸೆಕೆಂಡು ಏನಾಗುತ್ತೆ, ಮೋಡ ಮುಚ್ಕೊಳ್ತಿದೆ. ಹಾಗೆ ಸೂರ್ಯ ಕೂಡ ಒಂದೊಂದು ಸರಿ ಮೋಡ ಸೈಡ್ ಸರ್ದಾಗ ನೋಡಿ ಈ ರೀತಿ ಬೆಳಕು ಬರ್ತಿದೆ. ಸೊ ಈಗ ನಾನು ಫೇಸ್ ಶೇವಿಂಗ್ ಮಾಡಿದ ನಂತರ ತಕ್ಷಣ ನಾನು ನನ್ನ ಸ್ಕಿನ್ನನ್ನು ಕಾಮ್ ಮಾಡೋದಕ್ಕೆ ಐಸ್ ಕ್ಯೂಬ್ಸ್ನ ರಬ್ ಮಾಡ್ತೀನಿ. This method really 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 helps. ಯಾಕಂದರೆ ಇವಾಗ ಫೇಸ್ ಶೇವಿಂಗ್ ಏನು ನಿಮ್ಮ ಫೇಸ್ನ ಇರಿಟೇಟ್ ಮಾಡೋದಾಗಲಿ, ಇರಿಟೇಟ್ ಮಾಡುತ್ತೆ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ. ಬಟ್ ಈ ರೀತಿ ನಾವು ಐಸ್ ಕ್ಯೂಬ್ಸಿಂದ ರಬ್ ಮಾಡಿದ್ರೆ ಅದಿನ್ನೂ ಏನು ಹೇಳೋದು, ಆ ಇರಿಟೇಟೆಡ್ ಸ್ಕಿನ್ನನ್ನು ಕಾಮ್ ಮಾಡುತ್ತೆ. ಸೊ ಯಾವುದೇ ಒಂದು ರ್ಯಾಷಸ್ ಆಗಿರ್ಬೋದು, ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ರ್ಯಾಷಸ್ ಬರುವಂಥ ಚಾನ್ಸಸ್ ಇರುತ್ತೆ, ಆ ಥರ ಎಲ್ಲ ಚಾನ್ಸಸ್ ಕಡಿಮೆ ಆಗುತ್ತೆ. So rubbing your face has its own benefits ಆಯಿತಾ. ನಿಮ್ಮದು ಆಯ್ಲಿ ಸ್ಕಿನ್ ಆಗಿದ್ದರೆ ದಿನಾಗಲೂ ಬೆಳಗ್ಗೆ ಎದ್ದಿದ ತಕ್ಷಣ ಐಸ್ ಕ್ಯೂಬ್ಸ್ನಿಂದ ಫೇಸ್ ರಬ್ ಮಾಡಿಬಿಟ್ಟು ಮಾಯ್ಶ್ಚರೈಸರ್ ಹಾಕ್ಕೊಳ್ಳಿ. ಇದು ಹೀಗೆ ಮಾಡೋದ್ರಿಂದ ನಿಮಗೆ ಒಂದು ಫೇಸ್ ಆಯ್ಲಿ ಆಗೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ, ಆಯಿಲ್ ಫ್ರೀ ಆಗಿರುತ್ತೆ. ಮೇಕಪ್ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಅಷ್ಟು ಆಯಿಲಿ ಸ್ಕಿನ್ ಇರೋರು ಫೇ ಫೇಸ್ನ ನೀಟಾಗಿ ಐಸ್ ಕೋಲ್ಡ್ ವಾಟರಿಂದ ವಾಶ್ ಮಾಡಿ ಅಥವಾ ಐಸ್ ಕ್ಯೂಬ್ಸ್ನಿಂದ ರಬ್ ಮಾಡಿ ಮೇಕಪ್ ಮಾಡೋದ್ರಿಂದ ಒಂದು ತಕ್ಕ ಮಟ್ಟಿಗೆ ಆಯಿಲ್ನ ಕಂಟ್ರೋಲ್ ಮಾಡುತ್ತೆ. ಸೊ ಇದು ಒಂದು ಟಿಪ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಬಟ್ ಆಫ್ಟರ್ ಫೇಸ್ ಶೇವಿಂಗ್ ಅಕಸ್ಮಾತ್ ನೀವು ಥ್ರೆಡ್ಡಿಂಗ್ ಮಾಡಿಸಿದ್ರು ಕೂಡ ಅಷ್ಟೇ, ಈ ರೀತಿ ಐಸ್ ಕ್ಯೂಬ್ಸ್ನ ರಬ್ ಮಾಡಿ. This really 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 helps calming your skin. So ಇದು ಒಂದು ವಿಚಾರ. ಸೊ ಈಗ ಫೇಸ್ ನಾನು ರಬ್ ಮಾಡ್ತಾ ಮಾಡ್ತಾ my skin feel super smooth. ಅಂದರೆ ಫೇಸ್ ಶೇವಿಂಗ್ ಮಾಡಿದ ನಂತರ ತಕ್ಷಣ ಒಂದು ಬ್ರೈಟ್ನೆಸ್ ಬರುತ್ತೆ ನಿಮ್ಮ ಫೇಸಲ್ಲಿ. ಸೊ ನಿಮ್ಮ ಫೇಸ್ ನಿಮ್ಮ ಫೇಸ್ ಅಂದರೆ ನೀವು ಮಾಡ್ಕೊಳ್ಳೋಕೆ ನಾನು ಎನ್ಕರೇಜ್ ಮಾಡ್ತಿದ್ದೀನಿ ಅನ್ನೋ ಥರ ನನಗೆ ಫೀಲ್ ಆಗುತ್ತೆ. I am sorry, ನನ್ನ ಫೇಸ್ <laughs> ಏನೋ ತುಂಬ ಸಾಫ್ಟಾಗಿ, ಸಪ್ಪಲಾಗಿ, ಬ್ರೈಟಾಗಿ ಫೀಲ್ ಆಗುತ್ತೆ. ಇನ್ಸ್ಟೆಂಟಾಗಿ ಆ ಒಂದು ಗ್ಲೋ ಬೇಕಂದರೆ, ಇನ್ಸ್ಟೆಂಟಾಗಿ ನನ್ನ ಫೇಸ್ ನಾನು ತುಂಬ ಪ್ರೆಸೆಂಟಬಲ್ ಆಗಿ ಕಾಣಿಸ್ಬೇಕು, ಬ್ರೈಟಾಗಿ ನನ್ನ ಸ್ಕಿನ್ ಇರಬೇಕಂದ್ರೆ ನಾನು ಈ ಒಂದು ಫೇಸ್ ಶೇವಿಂಗ್ ರೂಟೀನ್ನ ಫಾಲೋ ಮಾಡ್ತೀನಿ. My skin feel super cool, super soft. ಇದನ್ನು ನಾನು ಎಷ್ಟು ಹೇಳಿ ಹೇಳಿದ್ರು ಅಷ್ಟು ಕಡಿಮೆ ಅಂತ ಅನಿಸುತ್ತೆ. It's so good. ಇದಾದ ನಂತರ ಮಿನಿಮಲಿಸ್ಟ್ನ ಪಾಲಿ ಹೈಡ್ರಾಕ್ಸಿ ಟೋನರ್ ಯೂಸ್ ಮಾಡ್ತೀನಿ, ತ್ರೀ ಪರ್ಸೆಂಟ್ನದ್ದು. ಈ ಒಂದು ಟೋನರ್ ನನಗೆ ತುಂಬಾ ಇಷ್ಟ. ಮಿನಿಮಲಿಸ್ಟಲ್ಲಿ ನನಗೆ ಗ್ಲೈಕಾಲಿಕ್ ಆ್ಯಸಿಡ್ ಟೋನರು ಇಷ್ಟ, ಈ ಒಂದು ಟೋನರು ಇಷ್ಟ. ಗ್ಲೈಕಾಲಿಕ್ ಆ್ಯಸಿಡ್ ಟೋನರ್ ಮಲಗುವಾಗ ವಾರಕ್ಕೆ ಎರಡು ಸರಿ ನಾನು ಹಾಕ್ತೀನಿ ಅಷ್ಟೇ. ಈ ಒಂದು ಟೋನರ್ ನನಗೆ ಒಂದು ಹೈಡ್ರೇಷನ್ ಕೊಡುತ್ತೆ ಮತ್ತು ನನ್ನ ಸ್ಕಿನ್ ಇನ್ನೂ ಚೆನ್ನಾಗಿ ಕಾಮಾಗಿ ಕಾಮ್ ಮಾಡುತ್ತೆ, ಅಂದರೆ ಸಮಾಧಾನ ಸಮಾಧಾನ ಆ ಥರ ಮಾಡುತ್ತೆ. ಸೊ ಫೇಸ್ ಶೇವಿಂಗ್ ನೀವು ಮಾಡ್ತಾಯಿದ್ರೆ ಆರ್ ನೀವು ಫೇಸ್ ಥ್ರೆಡಿಂಗ್ ಮಾಡಿಸಿದ್ರೆ ನೀವು ಈ ರೀತಿ ಸೆರಮ್, ಟೋನರ್, ಮಾಯ್ಶ್ಚರೈಸರ್ ಇದೆಲ್ಲ ಹಾಕಬೇಕು ತಕ್ಷಣ ಅಂತ ಏನಿಲ್ಲ. ಬೇಸಿಕಲಿ ನಿಮ್ಮ ಸ್ಕಿನ್ ಕೇರ್ ತಕ್ಷಣ ಮಾಡಬೇಕಂತ ಏನಿಲ್ಲ. ನನಗೆ ಮಾಡೋಕ್ಕಿಷ್ಟ, ಇದು ನನ್ನ ಸ್ಕಿನ್ನಿಗೆ ಅಡ್ಜಸ್ಟ್ ಆಗಿದೆ. ಸೊ ನೈಸನಮೈಡ್ ಟೆನ್ ಪರ್ಸೆಂಟ್ ಸಿರಮ್ನ ಯೂಸ್ ಮಾಡ್ತೀನಿ. ಟೋನರ್ ನನ್ನ ಫೇಸ್ ಮೇಲೆ ಡ್ರೈ ಆಗೋದಕ್ಕಿಂತ ಮೊದಲು ತಕ್ಷಣ ನಾನು ಸಿರಮ್ ಯೂಸ್ ಮಾಡಿಬಿಡ್ತೀನಿ. ಈ ರೀತಿ ನಾ ಇಮ್ಮಿಡಿಯೇಟಾಗಿ, ಅಂದರೆ ತಕ್ಷಣ ಟೋನರ್ ಹಾಕಿದ ನಂತರ ಇಮಿಡಿಯೇಟಾಗಿ ನಾನು ಸಿರಮ್ ಹಾಕ್ತಿರೋದ್ರಿಂದ ಆ ಒಂದು ಗ್ಲೋ ನೋಡ್ಬೋದು ಹೆಂಗಿದೆ ಅಂತ. So this is the magic. So ತುಂಬ ಜನಕ್ಕೆ ಸಿರಮ್ ಹೇಗೆ ಯೂಸ್ ಮಾಡಬೇಕು, ಮಾಯ್ಶ್ಚರೈಸರ್ ಹೇಗೆ ಯೂಸ್ ಮಾಡಬೇಕು ಗೊತ್ತಿರೋದಿಲ್ಲ. ನೋಡಿ, ಟೋನರ್ ಹಾಕಿದ ನಂತರ ತಕ್ಷಣ ಸಿರಮ್ ಯೂಸ್ ಮಾಡಿ, ತಕ್ಷಣ ಮಾಯ್ಶ್ಚರೈಸರ್ ಹಾಕಿ, ಆ ಒಂದು ಗ್ಲೋ ನೀವು ಕಾಣ್ಬೋದು. ತುಂಬ ಜನ wait for it to absorb ಅಂತಾರೆ, ಟ್ವೆಂಟಿ ಸೆಕೆಂಡ್ಸ್ ಬಿಟ್ಟು ಹಾಕಿ ಅಂತಾರೆ. ಬಟ್ ನನಗೆ ಈ ರೀತಿ ಫಾಲೋ ಮಾಡೋದ್ರಿಂದ ನೋಡಿ ಆ ಗ್ಲೋ ಕಾಣಿಸ್ತಿದೆ ಅಲ್ವಾ, ಇದು ಹಾಗೇ ಇರುತ್ತೆ. ಇದು ಆ ಪ್ಲಂಪಿನೆಸ್, ಆ ಗ್ಲೋ ಹಾಗೇ ಇರುತ್ತೆ. ಇದು ಈಗ ಇದು ಸ್ಕಿನ್ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕಿಂತ ಮೊದಲೇ ಇಮ್ಮಿಡಿಯೇಟ್ಲಿ ಸೆಟಾಫಿಲ್ನ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಿದ್ದೀನಿ.
ಸೊ ಇದು ಕೂಡ ಅಷ್ಟೇ, ಸಿರಮ್ ಮತ್ತು ಟೋನರ್ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕಿಂತ ಮೊದಲೇ ತಕ್ಷಣ ನಾನು ಯೂಸ್ ಮಾಡ್ತಿದ್ದೀನಿ. ಆ ಒಂದು ಗ್ಲೋ ನೀವು ಕಾಣ್ಬೋದು. ಈಗ ನೀವು ಬರೀ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಿದ್ದೀರಪ್ಪ ಅಂದರೆ ಇನ್ನೂ ಫೇಸು ಒಂದು seventy percent fifty percent dry ಆಗಿರಬೇಕಷ್ಟೆ. ಆ ತೇವಾಂಶ ಇರುವಾಗಲೇ ನೀವು ತಕ್ಷಣ ಮಾಯ್ಶ್ಚರೈಸರ್ ಹಾಕಿ, ಸ್ಕಿನ್ ಎಷ್ಟು ಬೇಕಷ್ಟು ಅಬ್ಸಾರ್ಬ್ ಮಾಡಿಕೊಂಡು ಆ ಒಂದು ಗ್ಲೋ ಕೊಡುತ್ತೆ. So this is the secret how to apply your moisturizer or any skin care product. Sunscreen very very important. ಈಗ ಡೇ ಟೈಮ್ ಆಗಿರೋದ್ರಿಂದ, ಡೇ ಟೈಮ್ ಅಂದರೆ ಇದು ಐದೂವರೆ ಸುಮಾರು, ಇನ್ನು ಇನ್ನೇನು ಅರ್ಧ ಗಂಟೆಯಲ್ಲಿ ಸನ್ಸೆಟ್ ಆಗೋಗುತ್ತೆ. ಬಟ್ ಇದ್ರೂ ಕೂಡ ನಾನು ಸನ್ಸ್ಕ್ರೀನ್ ಹಾಕ್ತಾಯಿದ್ದೀನಿ. Because ಈಗ ನೋಡಿ, ಸ್ಕಿನ್ನನ್ನು ಟಾಪ್ ಲೇಯರ್ ಎಕ್ಸ್ಫೋಲಿಯೇಟ್ ಆಗಿಬಿಟ್ಟಿರುತ್ತೆ. ಅಂದರೆ ಆ ಒಂದು ಡೆಡ್ ಸ್ಕಿನ್ ಇರ್ಬೋದು, ಆ ಒಂದು ಪೀಚ್ ಫಜ್ ಅಂತೀವಿ, ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ ಎಲ್ಲ ರಿಮೂವ್ ಆಗಿರೋದ್ರಿಂದ, ಬೇಸಿಕಲಿ ಪೋರ್ಸು ಚೆನ್ನಾಗಿ ಕ್ಲೀನಾಗಿರೋದ್ರಿಂದ ಸ್ಕಿನ್ನಿನ ಟಾಪ್ ಲೇಯರು ರಿಮೂವ್ ಆಗಿಬಿಟ್ಟಿರತ್ತೆ. ಸೊ ಈಗ ನಮ್ಮ ಬೇರ್ ಸ್ಕಿನ್ ಇರೋದ್ರಿಂದ ನಾವು ಪ್ರೊಟೆಕ್ಟ್ ಮಾಡೋದು ತುಂಬ ಮುಖ್ಯ. ಅದಕ್ಕೋಸ್ಕರ ಮೆಲಿಮಲಿಸ್ಟ್ನ ಎಸ್ ಪಿ ಎಫ್ ಫಿಫ್ಟಿ ಇರುವಂಥ ನಾನು ಈ ಒಂದು ಹೈಡ್ರೇಟಿಂಗ್ ಸನ್ಸ್ಕ್ರೀನ್ ಯೂಸ್ ಮಾಡ್ತಿದ್ದೀನಿ. ಸೊ ನಿಮ್ಮದು ಆಯ್ಲಿ ಸ್ಕಿನ್ ಆಗಿದ್ದರೆ ಒಂದು ಜೆಲ್ ಫಾರ್ಮಲ್ಲಿರುವಂಥ light oil free moisturizer, light oil free gel sunscreen ಈ ರೀತಿ ಯೂಸ್ ಮಾಡಿ. Gel products are your best friend. Dry skin, combination skin ಇರೋರು ಕ್ರೀಮಿ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ. ಇದಿಷ್ಟೇ ಸೀಕ್ರೆಟ್. ಸೊ ನನ್ನ ಮುಂಚೆ ಅಪ್ಲೋಡ್ ಮಾಡಿದ ವೀಡಿಯೋಸಲ್ಲೆಲ್ಲ ಇದೆ ಆಪ್ಷನ್ಸ್, ಡ್ರೈ ಸ್ಕಿನ್ ಇರೋರು ಯಾವ್ದು ಯೂಸ್ ಮಾಡಬೇಕು ಅಂತೆಲ್ಲ, ಕಾಂಬಿನೇಷನ್ ಸ್ಕಿನ್ ಇರೋರಿಗೆ, ಆಯ್ಲಿ ಸ್ಕಿನ್ ಇರೋರಿಗೆ. ಆ ವಿಡಿಯೋನ ದಯವಿಟ್ಟು ಚೆಕ್ ಮಾಡಿ. ಈಗ ಡಾಟ್ ಆ್ಯಂಡ್ ಕೀಯ ಗ್ಲಾಸ್ ಬಾಸ್ ಅಂತ ಲಿಪ್ ಬಾಮ್ನ ನಾನು ಏನಿಲ್ಲ ಅಂದರೂ ಒಂದು ತಿಂಗಳು ಹತ್ರ ಹತ್ರ ಆಯಿತು ಇದನ್ನು ಪರ್ಚೇಸ್ ಮಾಡಿ ಯೂಸ್ ಮಾಡ್ತಿದ್ದೀನಿ ಆಗಲೂ. ತುಂಬ ಚೆನ್ನಾಗಿ ನನ್ನ ಲಿಪ್ಸ್ನ ಹೈಡ್ರೇಟ್ ಮಾಡುತ್ತೆ. ಆ ಒಂದು ನ್ಯಾಚುರಲ್ ಪಿಂಕ್ ಕಲರ್ ಕೂಡ ಕೊಡುತ್ತೆ ಮತ್ತು ತುಂಬ ಹೊತ್ತು ಇರುತ್ತೆ. ಆ ಒಂದು ಗ್ಲಾಸಿನೆಸ್ ಏನಪ್ಪ, ತುಂಬ ಒಂದು ಅಂಟಂಟು ಥರ ಫೀಲ್ ಆಗೋದಿಲ್ಲ, which is extra special about this. So ಇದರಲ್ಲಿ ಇನ್ಬಿಲ್ಟ್ ಎಸ್ ಪಿ ಎಫ್ ಇದೆ ಈ ಒಂದು ಲಿಪ್ ಬಾಮಲ್ಲಿ, which controls pigmentation. So ಈ ಒಂದು ಅಪ್ಲಿಕೇಟರ್ ನನಗೆ ಇಷ್ಟ ಆಗೋದಿಲ್ಲ, ಎಷ್ಟು ಬೇಕಷ್ಟು ಬರೋದಿಲ್ಲ, ಒಂದೊಂದು ಸರಿ ಜಾಸ್ತಿ ಬಂದ್ಬಿಡುತ್ತೆ, ಕಡಿಮೆ ಬಂದ್ಬಿಡುತ್ತೆ. ಸೊ ಆ ಒಂದು ಅಪ್ಲಿಕೇಟರ್ ಪ್ರಾಬ್ಲಮ್ ಅಷ್ಟೇ. ಈಗ ಬೊಟ್ಟಿಟ್ಕೊಳ್ತೀನಿ, ಬೊಟ್ಟಿಲ್ದಿರ ನನಗೆ ಖಂಡಿತವಾಗ್ಲೂ ಇರೋದಿಲ್ಲ. ಸೊ ಇದಾಗಿತ್ತು ನನ್ನ ಒಂದು ಸ್ಕಿನ್ ಕೇರ್ ರುಟೀನ್. ಈ ಒಂದು ಗ್ಲೋ ಏನು ನೋಡ್ತಿದ್ದೀರಾ, ಫುಲ್ ಡೇ ಗ್ಲೋ ಹೀಗೆ ಇರುತ್ತೆ. Because ನಾನು ಅಪ್ಲೈ ಮಾಡಿರುವಂಥ ಪ್ರಾಡಕ್ಟ್ಸ್ ರೀತಿ, ಯಾವ ಪ್ರಾಡಕ್ಟ್ ಅಪ್ಲೈ ಮಾಡಿದ್ದೀನಿ ಅಂತಲ್ಲ, ಅದು ಹೇಗೆ ಅಪ್ಲೈ ಮಾಡಿದ್ದೀನಿ ಅಂತ. ನಾನು ಹೇಳಿದ್ದಾಗೆ ತುಂಬ ಗ್ಯಾಪ್ ಕೊಡೋದಕ್ಕೆ ಹೋಗಬೇಡಿ. When your skill skin is still wet, ಅಂದರೆ ಒದ್ದೆ ಇರುವಾಗಲೇ, ಒಂದು ಫಿಫ್ಟಿ ಪರ್ಸೆಂಟ್ ಒದ್ದೆ ಇರುವಾಗಲೇ ತಕ್ಷಣ ನೀವು ಪ್ರಾಡಕ್ಟ್ಸ್ನ ಯೂಸ್ ಮಾಡಿ. ಸ್ಕಿನ್ ಎಷ್ಟು ಬೇಕು ಅಷ್ಟು ಅಬ್ಸಾರ್ಬ್ ಮಾಡಿಕೊಂಡು ಈ ಒಂದು ಗ್ಲೋ ಕೊಡುತ್ತೆ. ಸೊ ಇದಾಗಿತ್ತು ನನ್ನ ಸ್ಕಿನ್ ಕೇರ್ ರೂಟೀನ್. ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಏನಪ್ಪ ಅಂದರೆ, ಹಬ್ಬ ಆಗಿದ ನಂತರ ಆಫ್ಟರ್ ಅ ಲಾಂಗ್ ಗ್ಯಾಪ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಹಬ್ಬ ಆಗಿದ ನಂತರ ಬ್ಯಾಕ್ ಟು ಬ್ಯಾಕ್ ಮನೆಯಲ್ಲಿ ಎಲ್ರಿಗೂ viral fever, viral cough and cold spread ಆಗ್ತಿರೋದ್ರಿಂದ I am taking my time. So ನಿಧಾನಕ್ಕೆ ನಾನು ರಶ್ ಮಾಡ್ದಿರೋ ಹಾಗೆ ಕ್ವಾಲಿಟಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತೇಳಿ I am focusing on that. So ಈ ವಿಡಿಯೋ ಇಷ್ಟ ಆಗಿದ್ರೆ ಆ್ಯಸ್ ಯೂಶ್ವಲ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ please subscribe to my channel ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Until then, please, please, please take care of yourself. ಬೆಂಗಳೂರಲ್ಲಿ ಎಲ್ಲ ಕಡೆ ಡೆಂಗಿ ಫೀವರ್ ಇದೆ ಮತ್ತು ವೈರಲ್ ಇನ್ಫೆಕ್ಷನ್, ವೈರಲ್ ಫೀವರ್ ಎಲ್ಲ ತುಂಬ ಸ್ಪ್ರೆಡ್ ಆಗ್ತಿದೆ. So please be cautious about it. ಏನಾದರೂ ಒಂದು ಸಿಮ್ಟಮ್ಸ್ ಇದ್ದರೆ ಮೊದಲೇ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. So see all in my next video. Take care, bye.